ಬೆಳಗಾವಿ ಜಿಲ್ಲೆಯ ಹುಕೇರಿ ಪಟ್ಟಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮಾಜಿ ಸಂಸದ ರಮೇಶ್ ಕತ್ತಿಯವರು ಸಿದ್ದರಾಮಯ್ಯ ಸ್ವಚ್ಛ ದಕ್ಷ ಆಡಳಿತಗಾರ ಸಿದ್ದರಾಮಯ್ಯ ಈಗ ಅವರ ಮೇಲೆ ಮೂಡ ಹಗರಣದ ಗೂಬೆ ಬಂದಿದೆ ಇಂದಿನ ರಾಜಕಾರಣ ಬಹಳ ಬದಲಾವಣೆ ಆಗಿದೆ ಆದರೆ ಅಂದಿನ ರಾಜಕಾರಣದ ವ್ಯಾಖ್ಯಾನ ಇಂದಿನ ರಾಜಕಾರಣದ ವ್ಯಾಖ್ಯಾನ ಬೇರೆಯೇ ಇದೆ ಯಡಿಯೂರಪ್ಪ ಕುಮಾರಸ್ವಾಮಿ ಅವರ ಮೇಲೆಯೂ ಕಳಂಕ ಬಂದಿದೆ ಇಂದಿನ ರಾಜಕಾರಣದಲ್ಲಿ ಯಾರೂ ತಾವು ಬೆಳೆಯಲು ಪ್ರಯತ್ನ ಮಾಡುತ್ತಿಲ್ಲ ಎಂದರು ಸಿದ್ದರಾಮಯ್ಯನ ಮ್ಯಾಗ ಭಾಳ ಯಾಕಂದ್ರೆ ಆ್ಯಸ್ ಎ ಪರ್ಸ್ನಲಿ ಸಿದ್ಧರಾಮಯ್ಯನ ಸಿದ್ದರಾಮಯ್ಯನವ್ರಂತ ಒಬ್ಬ ಸ್ವಚ್ಛ ದಕ್ಷ ಆಡದಗಾರ ನಾವು ಅದರಿಂದ ನೋಡ್ಕೋತಿದ್ದು ಯಾಕಂದ್ರೆ ನಾವು ಜನತಾ ಪರಿವಾರ ಅವ್ರಿಗೆ ಜನತಾ ಪರಿವಾರ ಒಬ್ಬ ಸ್ವಚ್ಛ ದಕ್ಷ ಆಡಿದಗಾರ ನೋಡ್ಕೋತು ಬಟ್ ಎಲ್ಲೋ ಏನೋ ಒಂದು ಆಗಿ ಇವತ್ತು ಅವ್ರ ಮ್ಯಾಗೂ ಒಂದೇನೋ ಅವ್ರ ಮ್ಯಾಗೂ ಒಂದು ಏನೋ ಗೂಬೆ ಬಂದದ ಅದು ಕರೆ ಸತ್ಯ ಅನ್ನೋದ್ರ ಬಗ್ಗೆ ಏನೂ ಒಂದು ಖರೀದಿ ಆಗ್ಬೋದು ಅಷ್ಟೆಲ್ಲ ಮಾಡುವಷ್ಟರೊಳಗೆ ಜೆ ಡಿ ಎಸ್ದಾಗೂ ನಾವು ಇದ್ದಾವೆ ಆಡ ಮುಟ್ಟದ ಗಿಡವಿಲ್ಲ ಕತ್ತಿ ಸಹೋದರರು ಹೋಗದ ಪಕ್ಷವಿಲ್ಲ ಹಂಗ ನಾವು ಎಲ್ಲ ಕಡೆ ಹೋಗಿ ಬಂದೆವು ಆದರೆ ಏನಾಗಿದ್ದರು ಈಗ ನೀವು ಕೇಳಿದಾಗ ಈಗಿನ ರಾಜಕಾರಣ ಹಿಂದಿನ ರಾಜಕಾರಣಕ್ಕೆ ನಾವು ತುಲನಾತ್ಮಕವಾಗಿ ವಿಚಾರ ಮಾಡಿ ಹೋದಾಗ ಇದು ನನ್ನ ಸಮಕಾಲಿನವರು ಎಲ್ಲ ನಮ್ಮ ಜೊತೆದಾಗ ಅದನ್ನು ಸ್ವಲ್ಪ ನಾವು ಹೊಂದಾಣಿಕೆ ಮಾಡಿ ನೋಡಿದಾಗ ಆವತ್ತು ರಾಜಕಾರಣದ ಒಂದು ವ್ಯಾಖ್ಯಾನನೇ ಬೇರೆ ಇತ್ತು ಇವತ್ತಿನ ರಾಜಕಾರಣದ ಒಂದು ವ್ಯಾಖ್ಯಾನನ ಬೇರೆ ಅದ ಅದಕ್ಕೆ ನಾವು ಉದಾಹರಣೆ ಹೇಳ್ತಾ ಇದ್ದರೆ ಇವತ್ತು ದಕ್ಷ ಜನತಾ ಪರಿವಾರದ ಒಬ್ಬ ದಕ್ಷ ಇವತ್ತು ಕಾಂಗ್ರೆಸ್ ಆಗಿರ್ಬೋದು ಬಟ್ ಅವರು ವೈಯಕ್ತಿಕವಾಗಿ ದಕ್ಷ ಫೈನಾನ್ಸ್ ಹಣಕಾಸು ಸಚಿವಾಲಯದ ಸಾಕಷ್ಟು ಬಾರಿ ನೀವು ಇವತ್ತು ಅವ್ರ ಮ್ಯಾಗೂ ಒಂದು ಏನೋ ಗೂ ಮಾಜಿ ಮುಖ್ಯಮಂತ್ರಿ ಅದ ಜೆ ಡಿ ಎಸ್ ಕುಮಾರಸ್ವಾಮಿ ಅವರು ದಕ್ಷ ಎಲ್ಲನೂ ಹೋದರು ಬಟ್ ಅವ್ರ ಮ್ಯಾಗೂ ಎಲ್ಲಿಂದೂ ಬಂದು ಗೂಬೆ ಕುಂತದ್ದು ಈಗ ನಮ್ಮ ಪಕ್ಷದ ಹಿರಿಯ ಹೋರಾಟಗಾರ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಯಡಿಯೂರಪ್ಪ ಸ್ವಚ್ಛ ದಕ್ಷ ಸೈಕಲ್ ಸೈಕಲ್ನಾಗ ತಿರುಗಾಡಿ ಪಕ್ಷ ಸಂಘಟಿಸಿ ಗ್ರಾಮ ಪಂಚಾಯತ್ ಮುಖ್ಯಮಂತ್ರಿವರೆಗೆ ಒಂದು ಯಾತ್ರೆಯನ್ನು ಪೂರ್ಣ ಮಾಡಿ ಕರೆಗೆ ಅವ್ರಿಗೂ ಇವತ್ತು ಕಳಂಕ ನಡೆಸುವಂತ ಒಂದು ಪ್ರಯತ್ನವನ್ನು ಮಾಡಿ ವೀಕ್ಷಕರೇ ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ ಟಿ ವಿ ಟ್ವೆಂಟಿ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ